Hello friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಸಂಕ್ರಾಂತಿಯ ಸುಗ್ಗಿ ಹಬ್ಬಕ್ಕೆ ಈ ಒಂದು ಸಜ್ಜಿ ರೊಟ್ಟಿ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನೋಡ್ರಿ, ಒಂದು 10ರಿಂದ 15 ರೊಟ್ಟಿ ಆಗಷ್ಟು ಸಜ್ಜಿ ಹಿಟ್ಟು ತೊಗೊಂಡಿದ್ದೀನಿ. ಈ ಒಂದು ಹಿಟ್ಟನ್ನ ಹೆಂಗೆ ಮಾಡೋದಂತ ನಿಮ್ಗೆ ಲಾಸ್ಟ್ ವಿಡಿಯೋದಾಗೂ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ನೋಡ್ರಿ, ಈ ರೀತಿ ರೌಂಡಾಗೆ ಮಾಡ್ಕೋಬೇಕಾಕತ್ರಿ. ಯಾಕಂದರೆ ಜಿಗಿಟ್ ಹಾಕೊಳ್ಳೋಕೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಮುದ್ದಿನೂ ತಿರ್ಕೋಬೋದು. ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಈ ರೀತಿ ಕುದಿ ಹತ್ಬೇಕ್ರಿ. ಚೆನ್ನಾಗಿ ಕುದಿಯೋಂಥ ನೀರನ್ನ ಈ ಒಂದು ಹಿಟ್ಟಿಗೆ ಹಾಕ್ಕೊಂಡು ನಾವು ನಾದ್ಕೋಬೇಕಾಕತ್ರಿ. ಅಂದ್ರೆ ಹಿಟ್ಟು ಅನ್ನೋದು ಚೆನ್ನಾಗಿ ಬರ್ತೈತಿ ಮತ್ತು ರೊಟ್ಟಿನೂ ಮಧ್ಯೆ ಮಧ್ಯೆ ಕಟ್ಟಾಗೋದಿಲ್ಲ, ಪಿಸಿಯೋದಿಲ್ಲ, ತುಂಬ ಚೆನ್ನಾಗಿ ಬರ್ತಾವೆ ರೊಟ್ಟಿ ಅನ್ನೋದು. ನೋಡ್ರಿ, ಇವಾಗ ಜಿಗಿಟ್ ಹಾಕ್ಕೊಂಡಿದ್ದೀನಿ. ಒಂದು ಸುಂಚ್ಕ ತೊಗೊಂಡು ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕಾಕತ್ರಿ. ಮುದ್ದಿನ ಚೆನ್ನಾಗಿ ಕಲಸ್ಕೊಂಡ್ರೆ ರೊಟ್ಟಿ ಅನ್ನೋದು ಚೆನ್ನಾಗಿ ಬರ್ತಾವೆ. ಮತ್ತು ಇದಕ್ಕೆ ಯಾವುದೇ ಕಾರಣಕ್ಕೆ ಹಸಿ ನೀರು ಅನ್ನೋದು ಹಾಕಬಾರ್ದ್ರಿ. ತಣ್ಣೀರು ಹಾಕಿದ್ರೆ ಹಿಟ್ಟು ಅನ್ನೋದು ಕೆಡ್ತೈತಿ. ಹಾಗಾಗಿ ನಾವು ಈ ರೀತಿ ಒಂದು ಸ್ವಲ್ಪ ಚೆನ್ನಾಗಿ ಹಿಟ್ಟು ಕಲಸಿದ ಬಳಿಕ ಚೆನ್ನಾಗಿ ನಾದ್ಕೋಬೇಕಾಕತ್ರಿ. ಕೈಗೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನು ನಾವು ಹಚ್ಕೊಂಡು ನಾದ್ಕೋಬೇಕಾಕತ್ರಿ. ಅಂದ್ರೆ ರೊಟ್ಟಿ ಅನ್ನೋದು ಚೆನ್ನಾಗಿ ಬರ್ತಾವು, ಒಂದು ಸ್ವಲ್ಪ ಕಟ್ಟಾಗಲ್ರಿ. ಬರ್ರಿ, ಇವಾಗ ಇದನ್ನು ಹಿಟ್ಟು ಕಲಸ್ಕೊಳ್ಳೋಣ. ನೋಡ್ರಿ, ಚೆನ್ನಾಗಿ ಮೊದಲಿಗೆ ಆ ಬಿಸಿನೀರೆಲ್ಲ ನಾವು ಮುದ್ದೆ ತಿರ್ಕೊಂಡಿದ್ವಲ್ರಿ, ಅದ್ರಾಗ ಮೊದಲ ಈ ರೀತಿ ಕಾಲಿಸ್ಕೋಬೇಕಾಕತ್ರಿ. ಪ್ರೆಷರ್ ಕೊಟ್ಟು ನೀಟಾಗಿ ಕಾಲಿಸ್ಕೋಬೇಕು. ಮತ್ತು ಏನಾರು ನಿಮ್ಗೆ ಜಾಸ್ತಿ ಒಣದ ಅನ್ಸಾಕುಂತ್ರ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರು ಹಚ್ಕೊಂಡು ಚೆನ್ನಾಗಿ ಕಾಲಿಸ್ಕೋಬೇಕಾಕತ್ರಿ. ನೋಡ್ರಿ, ಹಿಟ್ಟು ಅನ್ನೋದು ಚೆನ್ನಾಗಿ ಕಾಲಿಸ್ಕೊಂಡಿದ್ದೀನಿ. ಇವಾಗ ಬರ್ರಿ, ಇದಕ್ಕೆ ರೊಟ್ಟಿಗೆ ಹಚ್ಚಾಕಂತ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಹಚ್ಕೊತಾ ಇದ್ದೀನಿ. ಮತ್ತು ಸಜ್ಜಿ ರೊಟ್ಟಿಗೆ ಎಳ್ಳು ಹಚ್ಚಿದ್ರನ ರೊಟ್ಟಿ ರೀ ಅವು, ಹಾಗಾಗಿ ಬಿಳಿ ಎಳ್ಳು ಹಚ್ಚಿ ರೊಟ್ಟಿ ಮಾಡ್ತಾಯಿದ್ದೀನಿ ರೀ. ಇವಾಗ ನೋಡ್ರಿ, ರೊಟ್ಟಿ ಬಡಿತಾ ಇದ್ದೀನಿ. ನೀಟಾಗಿ ರೊಟ್ಟಿ ಬಡಿಬೇಕಾಕತ್ರಿ. ನಿಮ್ಗೆ ಎಷ್ಟು ರೌಂಡ್ ಬೇಕೋ ಅಷ್ಟು ರೌಂಡಾಗಿ ಬಡಿದು, ಇದಾದ ಬಳಿಕ ಈ ರೀತಿ ಲಟ್ಟಣ್ಕಿ ತೊಗೊಂಡು ಲಟ್ಟಣ್ಕಿಯಿಂದ ಚಪಾತಿ ಲಟ್ಟಿಸ್ತೀವಲ್ರಿ, ಆ ಒಂದು ಶೇಪಲ್ಲಿ ಈ ಒಂದು ರೊಟ್ಟಿನ ಲಟ್ಟಿಸ್ಬೇಕಾಕತ್ರಿ. ಮತ್ತು ನೋಡ್ರಿ, ನಿಮ್ಗೆ ಎಷ್ಟು ದೊಡ್ಡ ಬೇಕೋ ಆ ಒಂದು ದೊಡ್ಡ ಹದದಲ್ಲಿ ನೀವು ರೊಟ್ಟಿನ ಲಟ್ಟಿಸ್ಬೇಕಾಕತ್ರಿ. ನಾನು ಈ ಒಂದು ರೊಟ್ಟಿನ ಈ ರೀತಿ ಲಟ್ಟಿಸಿದ್ದೇನೆ ರೀ. ಇವಾಗ ಬರ್ರಿ, ಇವಾಗ ತವಿನೂ ಕಾದತಿ, ರೊಟ್ಟಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಕಾಟನ್ ಬಟ್ಟೆ ತೊಗೊಂಡು, ಒದ್ದೆ ಬಟ್ಟೆ ತೊಗೊಂಡು ನೀರು ಹಚ್ಕೋಬೇಕಾಕತ್ರಿ. ಈ ರೀತಿ ನೀರು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿ ನೀರು ಹಚ್ಬೇಕಾಕತ್ರಿ. ಇದಾದ ಬಳಿಕ ನೀಟಾಗೆ ಹೊಳಿಸಾಕ್ಬೇಕ್ರಿ ರೊಟ್ಟಿನ. ಎರಡು ಕಡೆ ಚೆನ್ನಾಗಿ ಬೇಯುವ ರೀತಿ, ಹಸಿ ಇರಬಾರ್ದು ನೋಡ್ರಿ, ಆ ರೀತಿ ಚೆನ್ನಾಗಿ ರೊಟ್ಟಿನ ಬೇಯಿಸ್ಬೇಕು. ನಿಮಗೊಂದು ಸ್ವಲ್ಪ ಖಡಕ್ಕಾಗಿ ಬೇಕಂದ್ರೆ ರೊಟ್ಟಿನ ಏರಾಗಿ ಬೇಯಿಸ್ಬೇಕಾಕತ್ರಿ. ನೋಡ್ರಿ, ಮತ್ತೊಂದು ರೊಟ್ಟಿನ ಇದೇ ರೀತಿ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಭಾಳ ಅಂದ್ರೆ ಭಾಳ ಮಸ್ತ ಬರ್ತಾವ್ರಿ ರೊಟ್ಟಿ ಅಂತೂ. ಈ ಒಂದು ಸಂಕ್ರಾಂತಿಗಂತೂ ವಿಶೇಷವಾಗಿ ರೊಟ್ಟಿನ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಉತ್ತರ ಕರ್ನಾಟಕ ಕಡೆ ಹರಿದಿನಸದ ಪಲ್ಯ ಮಾಡಿ ಮತ್ತು ಥರ ಥರದ ಚಟ್ನಿಗಳು ಮಾಡಿ ಮತ್ತು ಸೊಪ್ಪುಗಳು ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಒಂದು ಹಬ್ಬನ. ಸಂಕ್ರಾಂತಿಗೆ ವಿಶೇಷವಾದಂಥ ಹಬ್ಬ ಅಂತಲೇ ಹೇಳ್ಬೋದು.
ಮತ್ತು ಶೇಂಗಾದ ಹೋಳ್ಗೆ, ಮಾದ್ಲಿ, ವೆರೈಟಿ ವೆರೈಟಿ ಫುಡ್ಗಳು ಮಾಡ್ತಾರೆ ರೀ. ಮತ್ತು ದೇವ್ರಿಗೆ ನೈವೇದ್ಯಕ್ಕಂತೂ ರೊಟ್ಟಿ ಪಲ್ಯ ಇಟ್ಟು ನೈವೇದ್ಯ ಮಾಡ್ತಾರೆ ರೀ. ಮತ್ತು ಅಕ್ಕಪಕ್ಕ ಮನೆಗಂತೂ ಈ ಒಂದು ರೊಟ್ಟಿ ಪಲ್ಯ ಕೊಟ್ಟು ಎಲ್ಲರಿಗೂ ಖುಷಿಯಿಂದ ಈ ಒಂದು ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ. ಹಾಗಾಗಿ ಒಂದು ರೊಟ್ಟಿ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಕೂಡ ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಈ ಒಂದು ರೊಟ್ಟಿ ರೆಸಿಪಿನ ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ರೆಸಿಪಿ ಹೊಸ ಮಾಹಿತಿಯೊಂದಿಗೆ. ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.